ವೈಭವಲಕ್ಷ್ಮಿ ವ್ರತ ಕತೆ ಇದನ್ನು ಕೇಳೋದ್ರಿಂದ ಕೂಡ, ಅಂದರೆ ಶ್ರವಣ ಮಾಡೋದ್ರಿಂದ ಕೂಡ ಅಷ್ಟೇ ಫಲ ಸಿಗತ್ತೆ ಅಂತ ಹೇಳ್ತಾರೆ. ಸ್ವಲ್ಪ ಟೈಮ್ ಸಿಗಲಿಲ್ಲ ಅಂತ ಅಂದರೆ ಈ ರೀತಿಯಾಗಿಯೂ ಕೂಡ ಆಡಿಯೋದಲ್ಲಿನೂ ಕೂಡ ನಾವು ಈ ಒಂದು ವ್ರತ ಕಥೆಯನ್ನು ಕೇಳ್ಬೋದು. ಬನ್ನಿ, ಆ ಒಂದು ವ್ರತ ಕತೆ ಏನು ಅಂತ ಅಂದ್ಬಿಟ್ಟು ನೋಡೋಣ. ಶುಭಪ್ರದ ವೈಭವಲಕ್ಷ್ಮಿ ಮಹಿಮೆ. ದಿವ್ಯ ಹಾಗೂ ಭವ್ಯ ರೂಪದ ಮಹಾಶಕ್ತಿ ಎನಿಸಿದ ಜಗನ್ಮಾತೆಯ ಅನಂತಾನಂತ ಕಲ್ಯಾಣಕಾರಕ ರೂಪಗಳಲ್ಲಿ ಶುಭಪ್ರದ ವೈಭವಲಕ್ಷ್ಮಿಯ ರೂಪವೂ ಒಂದು. ಈ ಜಗಜ್ಜನನಿಯ ಎಡ ಬಲಗಳಲ್ಲಿ ಸಕಲ ಸಂಪತ್ತಿನ ದ್ಯೋತಕದಂತೆ ಎರಡು ಆನೆಗಳು ಸೊಂಡಿಲುಗಳನ್ನು ಎತ್ತಿಕೊಂಡು ಸೇವೆಗೆ ಸಿದ್ಧವಾಗಿವೆ. ಈ ಎರಡೂ ಆನೆಗಳ ನಡುವೆ ಅರಳಿದ ಕಮಲ ಕುಸುಮದ ಮೇಲೆ ಮಾತೆ ಸುಖಾಸೀನಳಾಗಿ ಶೋಭಿಸುತ್ತಿದ್ದಾಳೆ. ಜಗನ್ಮಾತೆ ಸೌಮ್ಯ ಸ್ವರೂಪಿಣಿ ಹಾಗೂ ಚತುರ್ಭುಜಧಾರಿಣಿ. ಅದೇ ರೀತಿ ನಾಲ್ಕು ಕೈಗಳಿಂದ ಕಂಗೊಳಿಸುತ್ತಿದ್ದಾಳೆ. ಮೇಲಿನ ಎರಡು ಕರಕುಸುಮಗಳಲ್ಲಿ ಅರಳಿದ ಕಮಲ ಪುಷ್ಪಗಳನ್ನು ಶ್ರದ್ಧೆ ಭಕ್ತಿಯ ಸಾಂಕೇತಿಕವಾಗಿ ಧರಿಸಿದ್ದಾಳೆ. ಕೆಳಭಾಗದ ಎರಡೂ ಕೈಗಳಲ್ಲಿ ಎಡಗೈಯಿಂದ ಭಕ್ತರಿಗೆ ಅಭಯವನ್ನು ನೀಡುತ್ತಿದ್ದಾಳೆ. ಬಲಗೈಯಿಂದ ತನ್ನ ಭಕ್ತರಿಗೆ ಧನ ಕನಕ ದ್ರವ್ಯಗಳನ್ನು ಸುರಿಸುತ್ತಿದ್ದಾಳೆ. ಎಂಟು ರೂಪಗಳಲ್ಲಿ ಕಂಗೊಳಿಸುವ ಈ ಅಷ್ಟಲಕ್ಷ್ಮಿಯು ತನ್ನ ಭಕ್ತ ಮಂದಿಗೆ ಅಷ್ಟೈಶ್ವರ್ಯವನ್ನು ಕರುಣಿಸುವ ದಯಾನಿಧಿ ಎನಿಸಿದ್ದಾಳೆ. ಶ್ರೀಮನ್ನಾರಾಯಣನ ಕೃಪೆಯನ್ನು ಪಡೆದಿದ್ದರೂ ಈಕೆಯ ಕೃಪೆ ಇಲ್ಲದೆ ಆತನನ್ನು ಒಲಿಸಿಕೊಳ್ಳುವುದು ಕಷ್ಟ ಸಾಧ್ಯವೇ. ಜಗನ್ಮಾತೆಯ ಕರುಣೆಗಾಗಿ ಈ ಮಾತೆ ಮಕ್ಕಳಿಂದ ಅಪೇಕ್ಷಿಸುವುದು ಕೇವಲ ಶ್ರದ್ಧೆ ಭಕ್ತಿ ರೂಪದ ಫಲಪುಷ್ಪಗಳನ್ನೇ. ಇವೆರಡರ ಬಲದಿಂದ ತಾಯಿಯ ಒಲವನ್ನು ನಾವು ಸುಲಭವಾಗಿ ಅರ್ಜಿಸಬಹುದು. ಈಕೆಯ ನಾಮಾವಳಿ ಅನೇಕ. ಶ್ರೀ ಪದ್ಮ, ಕಮಲ, ಮುಕುಂದ ಮಹಿಷಿ, ಲಕ್ಷ್ಮೀ, ತ್ರಿಲೋಕೇಶ್ವರಿ, ಕ್ಷೀರಾಬ್ಧಿಸುತೆ, ವಿರಿಂಚ ಜನನಿ, ಚಂದ್ರಾನುಜೆ, ವಿದ್ಯಾ, ಸರೋಜಾಸನ ಮೊದಲಾದ ಅಗಣಿತ ಹೆಸರುಗಳಿಂದ ಖ್ಯಾತಳಾಗಿರುವ ಈ ಜಗನ್ಮಾತೆಯ ನಾಮಾವಳಿಗಳನ್ನು ಪ್ರತಿದಿನವೂ ಪ್ರಾತಃ ಕಾಲ, ಅಪರಾಹ್ನ, ಸಂಧ್ಯಾಕಾಲಗಳಲ್ಲಿ ತಪ್ಪದೇ ಪಠಿಸುವುದರಿಂದ ಭಕ್ತ ಕುವರರ ಸರ್ವಾಭೀಷ್ಟಗಳು ಮಾತೆಯ ಕರುಣೆಯಿಂದ ಶೀಘ್ರಾತಿ ಶೀಘ್ರದಲ್ಲಿ ಸಿದ್ಧಿಸುವವು. ತಾಯಿಯ ಅನುಗ್ರಹದಿಂದ ಮೂಗನೂ ಮಾತಾಡುವನು, ಕುಂಟನೂ ಬೆಟ್ಟದ ಮೇಲಕ್ಕೆ ಚಂಗನೆ ಹಾರುವನು. ಈಕೆಯ ಕೃಪಾ ಕಟಾಕ್ಷವನ್ನು ಪಡೆಯಲು ನಾವೆಲ್ಲರೂ ಶ್ರದ್ಧಾ ಭಕ್ತಿಯಿಂದ ಎಡಬಿಡದೆ ಪ್ರಾರ್ಥಿಸುತ್ತಾ ಇರೋಣ. ನಾರದ, ಪರಾಶರ, ಭೃಗು, ಅಗಸ್ತ್ಯರೇ ಮೊದಲಾದ ಋಷಿ ಪುಂಗವರು ಈ ಮಹಾಮಾತೆಯನ್ನು ಶ್ರದ್ಧಾ ಭಕ್ತಿಯಿಂದ ಆರಾಧಿಸಿ ಈಕೆಯ ಅನುಗ್ರಹದ ಬಲದಿಂದ ಪುನೀತರಾದರು, ಪ್ರಸಿದ್ಧ ದೇವರ್ಷಿಗಳೆನಿಸಿದರು. ನಾವು ನಿಷ್ಠೆಯಿಂದ ಶ್ರದ್ಧಾಸಕ್ತಿಯೊಂದಿಗೆ ಭಕ್ತಿಯಿಂದ ಅರ್ಚಿಸಿ ಆರಾಧಿಸಿ ಧನ್ಯರಾಗೋಣ.
ಇಂತಹ ಮಹಾಮಾತೆಯನ್ನು ಶ್ರದ್ಧೆ ಭಕ್ತಿಯಿಂದ ಭಜಿಸಿ ಸಾಕಷ್ಟು ಮಂದಿ ದೀನದಲಿತರು ಉದ್ಧಾರದ ಬೆಳಕು ಕಂಡಿದ್ದಾರೆ. ಇಲ್ಲಿಗೆ ವೈಭವ ಲಕ್ಷ್ಮಿ ವ್ರತ ಕತೆ ಮುಗಿಯುತ್ತದೆ. ಧನ್ಯವಾದಗಳು.